ನಮ್ಮೆಲ್ಲರ ಅನ್ನದ ಭಾಷೆ, ಈ ಮಣ್ಣಿನ ನಮ್ಮ ಭಾಷೆ. ನಾವೆಲ್ಲರೂ ಕೋಟ್ಯಾಂತರ ಕನ್ನಡಿಗರು ಹೃದಯದಲ್ಲಿಟ್ಟು ಆರಾಧಿಸುವಂತಹ ಪ್ರೀತಿಯ ಭಕ್ತಿಪೂರ್ವಕ ಭಾಷೆ ಕನ್ನಡ. ಆ ಕನ್ನಡ ತಾಯಿಯ ಪಾದ ಕಮಲಗಳಿಗೆ ನಮಿಸುತ್ತಾ, ವೇದಿಕೆಯ ಮೇಲೆ ಆಸೀನರಿರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೆ ಅವರ ಪಾದ ಕಮಲಗಳಿಗೆ ನಮಿಸುತ್ತಾ, ಇವತ್ತಿನ ವೇದಿಕೆಯ ಮೇಲಿರುವಂತಹ ಗಣ್ಯ ಅತಿಥಿಗಳನ್ನ ಪರಿಚಯ ಮಾಡಿಕೊಡ್ತೇನೆ. ಮೊದಲನೇದಾಗಿ ಶ್ರೀ
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ನನ್ನ ನಮಸ್ಕಾರ. ಇವತ್ತು ಬಹಳ ಒಂದು ವಿಶೇಷವಾದ ದಿವಸ. ಯಾಕೆಂದ್ರೆ ನವೆಂಬರ್ ಎಂಡಾಗಿರೋ ದಿನ ಇವತ್ತು. ನಾಳೆ ಡಿಸೆಂಬರ್ ಶುರುವಾಗಿರುತ್ತೆ. ನಮ್ಮ ಕನ್ನಡ
ಯಾವುದೇ ಕರ್ನಾಟಕ ಸಿರಿ ಬಳಗದಿಂದ ಕಾರ್ಯಕ್ರಮ ಅಂದ್ರು ಅವರಲ್ಲೊಂದು ಎದ್ದು ಕಾಣುವಂಥದ್ದು ಏನ್ ಹೇಳಿ? ಎಲ್ಲರೂ ನೋಡ್ತಾ ಇದ್ದೀರಾ, ಸ್ಟೇಜ್ ಮೇಲೆ ಸ್ಟೇಜ್, ನಿಮ್ಮ ಕತ್ತಿನ ಮೇಲೆ ಏನ್ ಕಾಣ್ತಾ ಇದೆ? ಕನ್ನಡ ಬಾವುಟ ಅಲ್ವಾ? ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ನಡೀತಾ ಇದ್ದಾಗ ಸುಮಾರು ಹೆಚ್ಚು ಕಡಿಮೆ ಒಂದು 50 ಜನಗಳಿಗೆ 50
ಒಂದು ಕವಿತೆಯನ್ನ ಬರೆದಿದ್ದಾರೆ, ಒಂದು ಕವನ ಕವಿತೆಯನ್ನ. ಹಾಗಾಗಿ ಆ ಒಂದು ನಮ್ಮ ಅಂಬರೀಶ್ ಸರ್ಗೆ ಆ ಒಂದು ಬರೆದಿರ್ತಕ್ಕಂಥ ಅವರ ಒಂದು ಪುಸ್ತಕ ನನ್ನ ಆಯ್ಕೆ, ಅವರ ಹೆಂಡತಿಗೆ ಎಲ್ಲ ಕುರಿತು ಬರೆದಿರ್ತಕ್ಕಂಥದ್ದು ತಮ್ಮ ಮುಂದೆ ಈಗ ಅರ್ಪಣೆಗೆ ಬರಲಿದೆ.
ನಡೆಯುವುದೇ ಒಂದು ತಾಯಿಯಿಂದ ಮತ್ತೊಂದು ಹೆಂಡತಿಯಿಂದ. ನಾನು ಬೆಳಗ್ಗೆ 7:30 8 ಗಂಟೆಗೆ ಮನೆಯಿಂದ ಬಂದ್ರೆ ನಾನು ನನ್ನ ಟ್ರಸ್ಟು, ನನ್ನ ಸಂಸ್ಥೆ, ನನ್ನ PhD ಕೆಲಸ, ನನ್ನ ಪರ್ಸನಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೆಲವೊಂದ್ಸಲ ಮನೆಗೆ ಹೋಗೋದು 8 ಗಂಟೆ, 9 ಗಂಟೆ, ರಾತ್ರಿ 10 ಗಂಟೆ ಆಗುತ್ತೆ. ಅಷ್ಟೆಲ್ಲ ನನ್ನ ಒತ್ತಡಗಳಲ್ಲಿ ನಾನು ಹೋದಾಗಲೂ ಕೂಡ ಸದಾಕಾಲ ನನ್ನ ಕನ್ನಡದ ಕೆಲಸಗಳನ್ನ ಪ್ರೋತ್ಸಾಹಿಸುವಂತಹ, ಸದಾಕಾಲ ನನ್ನ ಆರೋಗ್ಯವನ್ನ ಕಾಪಾಡುವಂತಹ, ಸದಾಕಾಲ ನನ್ನ ಯೋಗಕ್ಷೇಮವನ್ನು ವಿಚಾರಿಸುವಂತಹ ನನ್ನ ಹೆಂಡತಿಯ ಬಗ್ಗೆ, ನನ್ನ ಪತ್ನಿಯ ಬಗ್ಗೆ ಒಂದು ಕವಿತೆಯನ್ನು ಬರೀಬೇಕು ಅಂತೇಳಿ ಸಾಕಷ್ಟು ದಿನದಿಂದ ಅಂದುಕೊಂಡಿದ್ದೆ. ಯಾಕೆ ಇದನ್ನ ಬರೀಬೇಕು ಅನ್ಕೊಂಡೆ ಅಂದ್ರೆ, ಸುಮಾರು 5 ವರ್ಷಗಳ ಕಾಲ ನನಗೆ ಮಕ್ಕಳಿರ್ಲಿಲ್ಲ. ಅದು ಎಲ್ಲರ ಮುಂದೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಅದು ಆ ಹೆಂಡತಿಯ ಪ್ರೀತಿ ಗೊತ್ತಾಗ್ಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಆಕೆ ಮಾಡಿದಂತಹ ಪೂಜೆ ಪುನಸ್ಕಾರ, ದೇವಸ್ಥಾನಗಳು, ಆಸ್ಪತ್ರೆಗಳು, ಸತ್ಯವಾಗಿ ಹೇಳ್ತೀನಿ, ಹೆಣ್ಣಿಗೆ ಹೆಣ್ಣೆ ಸರಿಸಾಟಿ, ಆ ದೈವತ್ವವೇ ಸರಿಸಾಟಿ, ಇನ್ಯಾರಿಗೂ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಬೆಳಗ್ಗೆ ಬರ್ತೀವಿ, ರಾತ್ರಿ ಹೋಗ್ತೀವಿ, ಅಲ್ಲಿವರೆಗೂ ಮಗು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯಿಂದ ಹಿಡಿದು, ಮನೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯಿಂದ ಹಿಡಿದು, ಜೊತೆಗೆ ನಮಗೆ ಪ್ರೋತ್ಸಾಹಿಸುವಂಥದ್ದು ಬಹಳ ಕಷ್ಟದ ಕೆಲಸ. ಇವತ್ತಿನ ದಿನ ಸಂಸಾರವನ್ನ ಬಡ್ಡಿ ಹೋಗ್ಬೇಕು ಅಂದ್ರೆ ಹೆಂಡತಿಯನ್ನು ನೋಡು, ಮನೆಯಲ್ಲಿ ನಿಮ್ಮನ್ನ ಪ್ರೀತಿಸಿದಾಗ, ನಿಮ್ಮನ್ನ ಆರೈಸಿದಾಗ, ನಿಮ್ಮನ್ನ ಸಂತೋಷವಾಗಿ ನೋಡಿದಾಗ ಮಾತ್ರ ಸಾಧ್ಯ. ಹಾಗಾಗಿ ನನ್ನ ಹೆತ್ತ ತಾಯಿಗೆ ಮತ್ತು ನನ್ನ ಹೆಂಡತಿಗೆ ಈ ಒಂದು ವೇದಿಕೆಯ ಮೇಲೆ ಒಂದು ಬಹುದೊಡ್ಡ ಒಂದು ಸಂತೋಷಭರಿತವಾದಂತಹ ಒಂದು ಹೃದಯ ತುಂಬಿದಂತಹ ಒಂದು ಅರ್ಪಣೆಯನ್ನು ಅವರಿಗೆ ಅರ್ಪಿಸ್ತಾ, ಈ ನನ್ನ ಹೆಂಡತಿ ಇವತ್ತು ಬರಬೇಕಿತ್ತು, ಪಾಪ ಅವ್ರು ಊರಿಂದ ಈಗ ಬಂದಿದ್ದಾರೆ. ನಾನು 5 ದಿನದಿಂದ ಬೆಂಗಳೂರಲ್ಲಿ ಇರಲಿಲ್ಲ, ಆಗ್ಲೇ ಹೇಳಿದೆ. ಅವ್ರ ಅಮ್ಮ ಮನೆ ಹೋಗಿದ್ರು, ಈಗ ಬಂದಿದ್ದಾರೆ. ನಾನೇ ಬರ್ಬೇಡಮ್ಮ, ನನ್ನ ಲೇಟ್ ಆಗುತ್ತೆ, ಕಾರ್ಯಕ್ರಮ ಮುಗೀತು ಅಂತ ಹೇಳಿದೆ. ಹಾಗಾಗಿ ನನ್ನ ಹೆಂಡತಿಗೆ, ನನ್ನ ತಾಯಿಗೆ ಧನ್ಯವಾದ ತಿಳಿಸ್ತಾ, ಈ ಜಗತ್ತಿನಲ್ಲಿರುವಂತಹ ಶತಕೋಟಿ
ಕೆಲಸ ಮಾಡ್ತಾ ಇದ್ದೇನೆ. 11 ವರ್ಷ ನಾವೇನು ಪ್ರಾಂಶುಪಾಲರ, ಅಧ್ಯಾಪಕರಲ್ಲ, ಒಂದು ಸಹಪಾಠಿ ತರ ನಾವಿದ್ದೇವೆ. ಖಂಡಿತವಾಗಿ ತುಂಬಾ ಸಲ ಅಂಬರೀಶ್ ಸರ್ಗಳಿಗೆ ಬೇರೆ ಬೇರೆ ಕಡೆ ಅವಕಾಶಗಳು ಇದ್ರೂ ಸಹ ನಾನು ಯಾವಾಗಲೂ ಹೇಳ್ತೇನೆ, ನಾನು ಇರುವ ತನಕ ನಾನು ನಮ್ಮ ಸರ್ ಅನ್ನು ನಾನು ಬಿಟ್ಕೊಡಲ್ಲ. ಯಾಕಂದ್ರೆ ಖಂಡಿತವಾಗಿಯೂ ಅವರು ಈ ಒಂದು ವಿದ್ಯಾಸಂಸ್ಥೆ ಒಂದು ಆಸ್ತಿ ತರ. ನಾನು ಮೊನ್ನೆನೆ ಕೇಳಿದೆ, 180 ಮಕ್ಕಳು ನಾಲ್ಕು ಬಸ್ಸಲ್ಲಿ ಪ್ರವಾಸ ಕೈಗೊಂಡಿದ್ದೆವು. ಅದರ ಜೊತೆ 12 ಅಧ್ಯಾಪಕರು, ಉಳಿದವರು ನಾವೆಲ್ಲರೂ ಸೇರಿ. ಆದ್ರೂ ಸಹ ಅಂಬರೀಶ್ ಸರ್ ಅವರಿಗೆ ಈ ಪ್ರೋಗ್ರಾಮಿನ ಒತ್ತಡ ಇದ್ರು ಸಹ, ಬೇರೆ ಕೆಲಸಗಳಿದ್ರು ಸಹ, ಆಗಲ್ಲಂತ ಆದ್ರೂ ಸಹ ನಾನು ಹೇಳಿದೆ, ಸರ್ ನೀವು ಬರದಿದ್ರೆ ನಾನು ಈ ಟ್ರಿಪ್ ಕ್ಯಾನ್ಸಲ್ ಮಾಡ್ತೇನೆ, ನೀವು ಬರಲೇಬೇಕು, ನೀವು ನನ್ನ ಜೊತೆ ಇರಲೇಬೇಕು. ಯಾಕಂದ್ರೆ ನಾನು ನೋಡ್ತಾ ಇದ್ದೇನೆ ಅವ್ರು ಮಾಡುವಂತಹ ಕೆಲಸ ಕಾರ್ಯಗಳು. ಅದಕ್ಕೋಸ್ಕರ ಸಂತ ಅಂತೋನಿ ವಿದ್ಯಾಸಂಸ್ಥೆಯ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಅವ್ರು ಮಾಡುವಂತಹ ಸೇವೆ ನಾನು ಹೇಳಿದ್ದೇನೆ. ಈ ವಿದ್ಯಾಸಂಸ್ಥೆಯಲ್ಲಿ ಹಲವಾರು ಮಕ್ಕಳು PUCಗೆ ಬಂದ್ರು ಸಹ ಒಂದು ಆ ಈ ಬರೀಲಿಕ್ಕೆ ಬರಲ್ಲ, ಓದ್ಲಿಕ್ಕೆ ಬರಲ್ಲ, ಕನ್ನಡ ಬರೀಲಿಕ್ಕೆ ಬರಲ್ಲ, ಅದರಲ್ಲೂ ಸಹ 100% ರಿಸಲ್ಟ್ ಕೊಡುವಂತ ವ್ಯಕ್ತಿ ಅಂಬರೀಶ್ ಸರ್ ಅವರು. ತುಂಬಾ ಮಂದಿ ತಮಿಳು ಬ್ಯಾಕ್ ಗ್ರೌಂಡ್ ಇಂದ ಬರ್ತಾ ಇದ್ದಾರೆ.